ನಿಮ್ಮ ಹೆಸರು ಕೆ ಅಕ್ಷರದಿಂದ ಶುರುವಾಗುತ್ತಾ? ಹೇಗಿರುತ್ತೆ ನಿಮ್ಮ ಭವಿಷ್ಯ? ಸರಿಯಾಗಿರೋ ವಿಡಿಯೋ ಕ್ಲಿಕ್ ಮಾಡಿದ್ದೀರಾ? ಬನ್ನಿ ಹಾಗಿದ್ರೆ ಹೇಗಿದೆ ಅಂತ ನೋಡೋಣ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಮನೆ ಮಗಳು ಕಲ್ಪನಾ. ನಿಮ್ಮ ಹೆಸರು ಕೆ ಅಕ್ಷರದಿಂದ ಶುರುವಾಗಿದ್ದರೆ ಈ ವಿಡಿಯೋ ತಪ್ಪದೆ ನಿಮಗಾಗಿ. ಬನ್ನಿ ಹಾಗಿದ್ರೆ ಹೇಗಿರುತ್ತೆ ನೋಡೋಣ. ನಮ್ಮ ಹೆಸರಿನ ಅಕ್ಷರಗಳ ಅನೇಕ ಅರ್ಥಗಳನ್ನು ಹೊಂದಿರುತ್ತದೆ. ಈ ಅಕ್ಷರದ ಮೂಲಕ ನಾವು ಅನೇಕ ವಿಚಾರಗಳನ್ನು ತಿಳಿಯಬಹುದು. ಹಾಗೆಯೇ ಈ ಅಕ್ಷರದಿಂದ ಆರಂಭವಾಗುವ ಹೆಸರಿನ ಜನ ಭವಿಷ್ಯ ಹಾಗೂ ವ್ಯಕ್ತಿತ್ವ ಹೇಗಿರುತ್ತೆ ಎಂಬುದನ್ನು ತಿಳಿಯೋಣ. ಕೆ ಅಕ್ಷರದಿಂದ ಪ್ರಾರಂಭವಾಗುವ ಜನ ಬೇರೆಯವರಂತೆ ವಿಭಿನ್ನ ವ್ಯಕ್ತಿಗಳು ಮತ್ತು ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಕೆಲವು ಸಾಮಾನ್ಯ ಗುಣಲಕ್ಷಣಗಳನ್ನು ಸಾಮಾನ್ಯವಾಗಿ ಕೆಯಿಂದ ಪ್ರಾರಂಭವಾಗುವ ವ್ಯಕ್ತಿಗಳೊಂದಿಗೆ ಮಾತ್ರ ಸಂಬಂಧಿಸಿರುತ್ತದೆ. ಸಾಮಾನ್ಯವಾಗಿ ಕೆಯಿಂದ ಪ್ರಾರಂಭವಾಗುವ ಜನರು ನೈಜಶೀಲ, ನವಿಲಿನ ಮತ್ತು ಪೂರ್ಣ ಕಲ್ಪನೆಗಳನ್ನು ಹೊಂದಿರುತ್ತಾರೆ. ಅವರು ಸಾಮಾನ್ಯವಾಗಿ ಕಲೆ, ಸಂಗೀತ ಮತ್ತು ಇತರ ಸೃಜನಶೀಲತೆ ಅನ್ವೇಷಣೆಗಳಿಗೆ ಆಕರ್ಷಿತರಾಗುತ್ತಾರೆ ಮತ್ತು ಅವರು ಈ ಪ್ರದೇಶದಲ್ಲಿ ನೈಸರ್ಗಿಕ ಪ್ರತಿಭೆಯನ್ನು ಹೊಂದಿರಬಹುದು. ಅವರು ಜೀವನದಲ್ಲಿ ಸಾಕಷ್ಟು ಪ್ರತಿಭೆಯನ್ನು ಸಾಧಿಸುತ್ತಾರೆ ಮತ್ತು ಅದೇ ಸಮಯದಲ್ಲಿ ಅವರು ಜವಾಬ್ದಾರಿಗಳನ್ನು ಚೆನ್ನಾಗಿ ಪೂರೈಸುತ್ತಾರೆ. ಕೊಂಚ ಹಠಮಾರಿತನದಿಂದ ಯಾವುದೇ ಕೆಲಸ ಆರಂಭಿಸಿದರೂ ಮುಗಿಸಿದ ನಂತರವೇ ಸದ್ದಿಲ್ಲದೆ ಕುಳಿತುಕೊಳ್ಳುತ್ತಾರೆ. ಹಣ ವಿಶ್ವಾಸದಲ್ಲಿ ಶ್ರೀಮಂತರಾಗುತ್ತಾರೆ. ಅವರು ಪ್ರತಿ ಕೆಲಸವನ್ನು ಯೋಚಿಸಿದ ರೀತಿಯಲ್ಲಿ ನಿರ್ವಹಿಸುತ್ತಾರೆ. ಅವರು ತುಂಬ ಅದೃಷ್ಟವಂತರು. ಅವರು ಸುಲಭವಾಗಿ ಯಶಸ್ಸನ್ನು ಪಡೆಯುತ್ತಾರೆ. ಆತ್ಮವಿಶ್ವಾಸ ಮತ್ತು ಬುದ್ಧಿವಂತಿಕೆ. ಇವರು ತಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ದೀರ್ಘವಾದ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಸಮಸ್ಯೆಗಳನ್ನು ಸಮಾಧಾನವಾಗಿ ಎದುರಿಸುತ್ತಾರೆ. ಕರುಣೆ ಮತ್ತು ಸಹಾನುಭೂತಿ. ತುಂಬ ಅರ್ಧ ಗಂಭೀರ ಮತ್ತು ಸಹಾನುಭೂತಿ ಹೊಂದಿರುವ ಇವರು ಉತ್ತಮ ಕೇಳುಗರಾಗಿರುತ್ತಾರೆ. ನೇರ ಮಾತು. ಮನಸ್ಸಿಗೆ ಬಂದಂತೆ ನೇರವಾಗಿ ಹೇಳುವ ಅಭ್ಯಾಸ ಇವರಲ್ಲಿ ಇರಬಹುದು. ಇದು ಕೆಲವೊಮ್ಮೆ ಅತಿ ನಿರೀಕ್ಷೆಯಾಗಿರಬಹುದು. ಜೀವನದಲ್ಲಿ ಗೌರವ, ಸಂಪತ್ತು ಮತ್ತು ವೈಭವ ಎಲ್ಲವೂ ಇರುತ್ತೆ ಮತ್ತು ಪ್ರೀತಿಗೆ ಕೊರಗುವುದಿಲ್ಲ. ಇವರು ನೋಡಲು ಬಹಳ ಆಕರ್ಷರಾಗಿರುತ್ತಾರೆ. ಜನರು ಬೇಗ ಆಕರ್ಷರಾಗುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕೆ ಅಕ್ಷರದಿಂದ ಪ್ರಾರಂಭವಾಗುವ ವ್ಯಕ್ತಿಯ ಸ್ವಭಾವ. ಮತ್ತೊಂದು ಬ್ಲಾಗ್ ಜೊತೆ ನಾನು ಸಿಗ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep smiling. Thank you for watching.